ಅತ್ತಿಗೆಯ ಮಗಳು ಹಳ್ಳಿಯಿಂದ ನಗರಕ್ಕೆ ಬಂದಿದ್ದು, ಅಕ್ಕಪಕ್ಕದ ಸಂಬಂಧದಿಂದಾಗಿ ನಾನಿದ್ದ ಮನೆಯಲ್ಲಿ ತಂಗಿರುವಳು. ಒಂದು ದಿನ ನಾನು ಕೋಣೆಯಲ್ಲಿ ಮೌನವಾಗಿ ಪುಸ್ತಕ ಓದುತ್ತಿರುವಾಗ ಅವಳು ನೇರವಾಗಿ ಒಳಗೆ ಬಂದು ಬಟ್ಟೆ ಬದಲಾಯಿಸತೊಡಗುತ್ತಾಳೆ. ನಾನು ಶರಮಿಸುತ್ತ ನೋಟ ಹಾಕುತ್ತಾ ಕೊಂಡು ಹೋಗುತ್ತೇನೆ. ಅವಳು ರಾತ್ರಿಯಲ್ಲಿ ನನ್ನ ಹತ್ತಿರ ಮಲಗುವುದು ಆರಂಭಿಸುತ್ತಾಳೆ. ಬಟ್ಟೆ ಬದಲಾಯಿಸುವ ನೆಪದಲ್ಲಿ ನನ್ನ ಬಳಿ ಹೆಚ್ಚಾಗಿ ಮಾತನಾಡಿಸುತ್ತಾಳೆ. ಅವಳ ಕಿವಿಮಾತು, ನಗು ಹಾಗೂ ಆಕಸ್ಮಿಕ ಸ್ಪರ್ಶ ನನಗೆ ಕೇವಲ ಅಟ್ರಾಕ್ಷನ್ ಮಾತ್ರವಲ್ಲ, ಒಂದು ರೀತಿಯ ಪ್ರೇಮದ ಸಂಕೇತವೂ ಕಾಣಿಸುತ್ತದೆ. ಬೆಳಗಿನ ಜಾವ 11 ಗಂಟೆ. ಮಳೆ ಬೀಳುವ ಆಭಾಸ, ಆದರೆ ಒಂದು ಹನಿ ಗಾಲಿಗೂ ಹಾರದೆ ಆಕಾಶ ಬೂದು ಬಣ್ಣದಲ್ಲಿ ಅಳಲುತ್ತಿದ್ದಷ್ಟು ಗಂಭೀರವಾಗಿತ್ತು. ಮನೆಯೊಳಗೆ ಬಿಸಿಲು ಹಬ್ಬಿದ ರೀತಿಯ ಬೆಳಕು ಹರಡಿದಿತ್ತು. ನಾನು ನನ್ನ ಹಾಸಿಗೆಯ ಮೇಲೆ ಪಾಠ ಪುಸ್ತಕಗಳ ನಡುವೆ ಕುಳಿತಿದ್ದೆ. ಮನಸ್ಸು ಓದಿನಲ್ಲಿ ಇರಲೇ ಇಲ್ಲ, ಎಲ್ಲಿ ನೋಡಿದರೂ ಆಕೆಯ ಮುಖ ಮಾತ್ರ. ಅವಳು ಶ್ರುತಿ, ನನ್ನ ಅತ್ತಿಗೆಯ ಮಗಳು. ಹಳ್ಳಿಯಿಂದ ನಗರಕ್ಕೆ ಟ್ರೈನಿಂಗ್ಗಾಗಿ ಬಂದಿದ್ದು ಈ ತಿಂಗಳಿನಿಂದಲೇ ನಮ್ಮ ಮನೆಯಲ್ಲಿ ತಂಗುತ್ತಿದ್ದಳು. ನಾವು ಕೌಸಿನ್ ಅಂದರೆ ಕೌಸಿನ್, ಆದರೆ ನಾವು ಒಂದೇ ಮನೆಯೊಳಗೆ ಹಂಚಿಕೊಳ್ಳುತ್ತಿರುವ ಈ ವಾತಾವರಣ ಎಲ್ಲದರಿಗೂ ಹೊಸ ರೂಪ ನೀಡಿತ್ತು. ಅವಳ ವಾಕ್ಚಾತುರ್ಯ, ನಗು, ಮೈಮೆದುಪಿನ ನಡಿಗೆ ಎಲ್ಲವೂ ನನಗೆ ಪ್ರತಿದಿನವೂ ಹೊಸ ಅನುಭವವಾಗಿತ್ತು. ಕೆಲವೊಮ್ಮೆ ಆಕೆಯ ನೋಟ ನನ್ನ ಮೈಮೇಲೆ ಕಾದಂತೆ ಚುಟುಕು ಹೊಡೆದಂತಿತ್ತು. ಆದರೂ ನಾನು ನನ್ನಲ್ಲಿ ನನ್ನನ್ನು ಕ್ಷಮಿಸಲು ಪ್ರಯತ್ನಿಸುತ್ತಿದ್ದೆ. ಅವಳು ನಿನ್ನ ಸಂಬಂಧಿ ಅಷ್ಟೇ ಅಂತ ಓವರ್ಥಿಂಕ್ ಮಾಡ್ತಾ ಸುಮ್ಮನೆ ಓದುವ ಹೆಸರದಲ್ಲಿ ಕುಳಿತಿದ್ದೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಬೇರೊಬ್ಬರೂ ಅಷ್ಟಾಗಿ ಇರಲಿಲ್ಲ. ಅಮ್ಮ ಅಡುಗೆ ಮನೆಯಲ್ಲಿದ್ದರು, ಅಪ್ಪ ಕೆಲಸಕ್ಕೆ ಹೋಗಿದ್ದರು. ನನ್ನ ಕೋಣೆ ಸಂಪೂರ್ಣ ಸುಮ್ಮನಾಗಿತ್ತು. ಅವಳು ಏಕೆಂದು ನನ್ನ ಕೋಣೆಯ ಬಾಗಿಲು ಬಡಿದು ಬಿಟ್ಟಳು. ಅಣ್ಣ, ಒಂದು ನಿಮಿಷ, ಬಂದು ಬಟ್ಟೆ ಬದಲಾಯಿಸ್ತೀನಿ, ಒಳಗೆ ಬರ್ಲಾ? ಅವಳ ಮಾತಿನಲ್ಲಿ ಸಹಜತೆ, ಆದರೆ ಧೈರ್ಯವಿತ್ತು. ನಾನು ಭೇದಿಸಿ ನೋಡಿದೆ. ಹೌದಪ್ಪ, ಬಾ ಬಾ. ನಾನು ಗಾಬರಿಯಲ್ಲೇ ಕೈ ಇತ್ತರಿಸುತ್ತ ಅವಳಿಗೆ ಅವಕಾಶ ಕೊಟ್ಟೆ. ಅವಳು ನಗುತ್ತಾ ಒಳಗೆ ಬಂದುಕೊಂಡಳು. ಕೈಯಲ್ಲಿ ಟವಲ್, ಮತ್ತೊಂದು ಡ್ರೆಸ್. ಅವಳ ಮುಖ ಸ್ವಲ್ಪ ತೇವವಿದ್ದಂತೆ. ಕ್ಷಣಷ್ಟರಲ್ಲಿ ನಾನು ಊಹಿಸಿದೆ, ಅವಳು ಇತ್ತೀಚೆಗೆ ಸ್ನಾನ ಮಾಡಿ ಬಂದಿರಬಹುದು. ನಮ್ಮ ರೂಮಲ್ಲಿ ಅತ್ತೆ ಕಿತ್ತಾಳೆ ಅಣ್ಣ, ನಾನು ನೊಯ್ಸೆ ಮಾಡೋದೇ ಬೇಡ ಅಂತಲೇ ಇಲ್ಲಿ ಬಟ್ಟೆ ಬದಲಾಯಿಸ್ತೀನಿ. ನಿಮಗೆ ಏನೂ ತೊಂದರೆಯಾಗಲ್ಲ ಅಲ್ವಾ? ಅವಳ ಕಣ್ಣುಗಳು ನೇರವಾಗಿ ನನ್ನ ಕಣ್ಣನ್ನು ನೋಡಿದವು. ನಾನು ತಲೆ ಕೆಡಿಸಿಕೊಂಡು ಇಲ್ಲ ಇಲ್ಲ, ಏನೂ ಇಲ್ಲ ಅಂತ ಗದರಿಕೆಯಿಂದ ನಗಿದ್ದೆ.
ಇಲ್ಲ ಇಲ್ಲ.
ಆದರೆ ನಾನು ಒಳಗೊಳಗೆ ಬಡಿದಿದ್ದೆ. ಅವಳು ತಾನಾಗಿಯೇ ಬಟ್ಟೆ ಬದಲಾಯಿಸಲು ಆರಂಭಿಸಿದಳು. ನಾನು ತಲೆಗೆ ಮೊಬೈಲ್ ಹಿಡಿದು ಯಾವುದೋ ವಿಡಿಯೋ ನೋಡ್ತಿರುವಂತೆ ನಟಿಸುತ್ತಿದ್ದೆ. ಆದರೆ ಕಣ್ಣುಗಳು ಮೊಬೈಲ್ಗಿಂತ ಜಾಸ್ತಿ ಆಕೆಯ ದಿಕ್ಕಿನಲ್ಲಿ ತಿರುಗುತ್ತಿದ್ದವು. ಅವಳು ಟವಲ್ ಬಿಚ್ಚಿದ ಕ್ಷಣ ಒಂದು ಕ್ಷಣಕ್ಕೆ ನನ್ನ ಉಸಿರು ನಿಂತಂತಾಯಿತು. ಅವಳ ಬೆನ್ನಿನ ಬೆವರು, ಸಿಕ್ಕಿಸಿಕೊಂಡ ಬಟ್ಟೆಯೊಳಗಿನ ನವಿರಾದ ಶರೀರ.
ನನ್ನ ಹೃದಯದ ಬಡಿತವನ್ನು ನಿಯಂತ್ರಿಸಲು ಆಗುತ್ತಿರಲಿಲ್ಲ. ನಾನು ಬದಿಗೆ ತಿರುಗಿದಂತೆ ತೋರಿಸಿಕೊಂಡೆ. ಆದರೆ ಕೇಳುತ್ತಿದ್ದೆ ಬಟ್ಟೆ ಬದಲಾಯಿಸುವ ಸಣ್ಣ ಸದ್ದುಗಳು, ಟಿಸರ್ಚ್ ಹಾಕುವ ತಕ್ಷಣ ಶರೀರದ ಲವಲವಿಕೆ. ನನ್ನ ತಾಳ್ಮೆ ಪರೀಕ್ಷೆ. ನೀನು ತುಂಬಾ ಭಯಪಟ್ಟು ಬಿಟ್ ಅಣ್ಣ, ಅವಳು ನಗುತ್ತಾ ಹೇಳಿದಳು. ನಾನು ನಿಮ್ಮ ಅತ್ತಿಗೆಯ ಮಗಳು ಅಷ್ಟೇ. ನಿಮಗೆ ನಾಚಿಕೆ ಬೇಡ ಅಲ್ವಾ? ನಾನು ಏನು ಹೇಳಲಿ ಎಂದು ಅರ್ಥವಾಗಲಿಲ್ಲ. ಅವಳ ಮಾತು ಸರಳ, ಆದರೆ ತಳಮಳ ಉಂಟು ಮಾಡಿದ. ಅಯ್ಯೋ, ನಾನೇನು ನಿನ್ನ ನೋಡ್ತಿಲ್ಲ, ನಿನ್ನ ನೋಡೋಕೆ ಹಕ್ಕಿಲ್ಲ ಅಂತ ಬಡ್ತಿ ಬಡ್ತಿಯಾಗಿ ಉತ್ತರ ಕೊಟ್ಟೆ. ನಗುತ್ತಾ ತಲೆ ಬಾಗಿಸಿ ಏ ಸರಿ ಸರಿಯೇ ಅಂತ ಬಟ್ಟೆ ಸರಿಪಡಿಸಿಕೊಂಡಳು. ಅವಳು ಹಾಸಿಗೆ ಕಡೆ ಬಂದು ಕುಳಿತಳು. ನನ್ನ ಹತ್ತಿರ ಬಲಭಾಗದಲ್ಲಿ. ಹಾಸಿಗೆ ತಂಪಾಗಿತ್ತು. ಅದು ಸಮ್ಮರ್ ಟೈಮ್. ಇಲ್ಲಿ ಮಲಗಿದ್ರೆ ಚೆನ್ನಾಗಿ ಎಣಿಸುತ್ತೆ ಅಣ್ಣ. ನಿಮಗೂ ತೊಂದರೆ ಇಲ್ಲ ಅಲ್ವಾ? ಅವಳು ಪ್ರಶ್ನಿಸಿದ್ದಾಳೆ, ಆದರೆ ಆ ಪ್ರಶ್ನೆಯಲ್ಲಿ ಅರ್ಥವಿದೆ. ನನ್ನ ಹಾಸಿಗೆಯ ಮತ್ತೊಂದು ಅಂಚು ಅವಳಿಗೆ ಸಿಗಬೇಕೆಂದು ಅಥವಾ ನನ್ನ ಹತ್ತಿರ ಇರಬೇಕೆಂದು ಅವಳ ಭಾವನೆಗಳ ಚಿಲುಮೆಯೊಂದು ಹೊರಬರುತ್ತಿತ್ತು. ಇಲ್ಲ, ಏನೂ ತೊಂದರೆ ಇಲ್ಲ ಅಂತ ಮಾತ್ರ ಹೇಳಿದ್ದೆ ನಾನು. ಆದರೆ ನನ್ನ ಮನಸ್ಸಿನಲ್ಲಿ ಆಗುತ್ತಿದ್ದ ಯುದ್ಧ ಬೇರೆಯದೇ ಆಗಿತ್ತು. ಹೃದಯ ಪ್ರತಿ ದಡಕಿಯಲ್ಲೂ ಆಕೆಯ ಬಟ್ಟೆ ಬದಲಾಯಿಸುವ ದೃಶ್ಯ, ಆ ನಗೆಯೊಳಗಿನ ಸ್ಪಷ್ಟ ನವಿರುತೆ, ಆ ಶರೀರದ ಹದವಾದ ಗಳಿಗೆ ಎಲ್ಲವೂ ಉರಿಯುತ್ತಿದ್ದವು. ಅವಳು ನನ್ನ ತಲೆಯ ಹತ್ತಿರ ಮಲಗಿದಳು. ನಮ್ಮಿಬ್ಬರ ಉಸಿರಾಟ ಶಬ್ದಿಸುತ್ತಿತ್ತು. ಸಮಯ ಕಳೆಯುತ್ತಿದ್ದರೂ ನಿದ್ದೆ ಮಾತ್ರ ಬಾರದಂತಿತ್ತು. ಆ ರಾತ್ರಿ ಆಕೆಯ ಶರೀರದ ಉಷ್ಣತೆ ನನ್ನ ಹತ್ತಿರವಿದ್ದಂತೆ ತೋರಿತು. ನಕ್ಕ ನಗುವಿನಲ್ಲಿ ನಾನು ಕುಣಿದಿದ್ದೆ. ನನ್ನ ಉಸಿರು ಉಕ್ಕುತ್ತಿದ್ದೆ. ಆದರೆ ನಾನು ಏನೂ ಮಾಡಲಿಲ್ಲ. ಕೇವಲ ಅವಳ ಹತ್ತಿರ ಮಲಗಿ ಆ ಶಬ್ದಗಳ ನಡುವಿನ ಮೌನವನ್ನು ಕೇಳುತ್ತಿದ್ದೆ. ಆ ರಾತ್ರಿ ಮೌನವಾಗಿಯೇ ಕಳೆಯಿತು. ಅವಳು ನನ್ನ ಹತ್ತಿರ ಮಲಗಿದ್ದರೂ ನಮ್ಮಿಬ್ಬರ ನಡುವಿನ ಅಂತರ ಎಷ್ಟೋ ಮಾತುಗಳನ್ನು ಅಡಗಿಸಿಕೊಂಡಿತ್ತು. ನಾನು ನಾನಾಗಿದ್ದೇನೆ. ಇಲ್ಲ, ನಾನು ಯಾರಾಗುತ್ತಿದ್ದೆ ಎಂಬ ಪ್ರಶ್ನೆಯೊಂದಿಗೆ ನಿದ್ದೆಯು ನನ್ನ ಕಣ್ಗಳಿಂದ ದೂರವಿದ್ದಳು. ಮರುದಿನ ಬೆಳಗ್ಗೆ ಅವಳು ಇನ್ನೂ ನನ್ನ ಹಾಸಿಗೆಯ ಮೇಲೆ ಮಲಗಿದ್ದಳು. ನನ್ನ ದಿಕ್ಕಿಗೆ ತಿರುಗಿದ್ದಳು. ಅವಳ ಕೂದಲ ತುದಿ ನನ್ನ ಬಾಹುವನ್ನೇ ತೊಳೆದಂತಾಗಿತ್ತು. ನಿದ್ರಾಭಂಗವಾಗದಂತೆ ಎದ್ದಿದ್ದೆ. ಆದರೆ ಅವಳ ಮೃದುವಾದ ಉಸಿರಾಟ, ತುಂಟವಾಗಿ ಬಾಯಿ ಬಿಟ್ಟಿದ್ದ ತುಟಿಗಳು ಅವು ನನ್ನ ಕಣ್ಣುಗಳನ್ನು ಸೆರೆಹಿಡಿದಿದ್ದವು. ನಾನು ಎದ್ದು ಹೊರಕ್ಕೆ ಹೋಗಿದಾಗ ಅಮ್ಮ ಅಡುಗೆ ಮನೆಗೆ ಹೋಗಿದ್ದರು. ಮನೆಯಲ್ಲಿಯೇ ಇರುವುದು ನಾನು, ಶ್ರುತಿಯು ಮಾತ್ರ. ಬೆಳಿಗ್ಗೆ ಅವಳು ಚಹಾ ಕುಡಿಯುತ್ತಾ ಹಾಸಿಗೆ ಮೇಲೆ ಕೂತಿದ್ದಳು. ನಾನು ಸ್ನಾನ ಮುಗಿಸಿ ನನ್ನ ಕೋಣೆಗೆ ಹಿಂದಿರುಗುತ್ತಿದ್ದೆ. ಆಗಲೇ ಅವಳು ಕೋಣೆಯ ಬಾಗಿಲು ಹತ್ತಿರ ನಿಂತು ನಗುತ್ತಾ ಕೇಳಿದಳು, ಇವತ್ತು ನಾನು ನಿನ್ನ ಕೋಣೆಯಲ್ಲಿ ದಿನದ ಮೊದಲ ವ್ಯಾಯಾಮ ಮಾಡ್ಬೇಕಾ ಅಣ್ಣ?
ನಾನು ನಗು ಹಾಕಿದೆ. ಇಲ್ಲಿ ವ್ಯಾಯಾಮಕ್ಕೂ ಅವಕಾಶ ಇದೆಯಾ? ಅವಳು ತಕ್ಷಣವೇ ತನ್ನ ಟ್ಯೂಶರ್ಟ್ ತೊಳೆದಂತೆ ಎದೆ ಮೇಲ್ಮಟ್ಟ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನಾನು ನನ್ನ ಕಣ್ಣನ್ನು ತಿರುಗಿಸಬೇಕೆಂಬ ನಿರ್ಧಾರವನ್ನು ತೆಗೆದುಕೊಳ್ಳುವಷ್ಟರಲ್ಲೇ ಅವಳು ಹಾಸಿಗೆಯ ಮುಂದೆ ನಿಂತು ನಿಧಾನವಾಗಿ ಉಡುಗೊರೆ ಬದಲಾಯಿಸುತ್ತಿದ್ದಳು. ಈ ಬಾರಿ ಬಾಗಿಲು ಕೂಡ ಮುಚ್ಚಿರಲಿಲ್ಲ. ನೀನು ಕೇಳಿಲ್ಲ ಅಣ್ಣ. ನಿನಗೆ ಇಷ್ಟವೋ ಅಥವಾ ಬೇಸರವಾಗುತ್ತಾ? ಅವಳ ದೇಹದಲ್ಲಿ ಜಾರುತ್ತಿರುವ ಹನಿ, ಮೃದುವಾದ ತುಟಿಗಳ ಸ್ಪಂದನೆ, ಮಿದಿದ ಹೊದಿಕೆ. ಆಕೆ ಎದ್ದೇಳುವ ಪ್ರತಿ ಸನ್ನೆ ನನಗೆ ನಿದ್ರೆ ಬಿಟ್ಟು ಕನಸು ಕಾಣುತ್ತಿರುವ ಅನುಭವವಾಯಿತು. ಇಷ್ಟವೋ ಬೇಸರವೋ ಗೊತ್ತಿಲ್ಲ, ಆದರೆ ನಿನ್ನ ಮುಂದೆ ನಾನೇನು ಸಾರಿ ತೊಳೆಯುತ್ತಿರುವವನಂತೆ ತೋಚಿಸುತ್ತಿದೆ ಅಂತ ಹೇಳಿದ್ದೆ. ನನಗೆ ಆಶ್ಚರ್ಯ. ನಾನು ನನ್ನ ಮಿತಿಯನ್ನು ದಾಟುತ್ತಿದ್ದೆ. ಅವಳು ನಗುತ್ತಾ ನನ್ನ ಹತ್ತಿರಕ್ಕೆ ಬಂದು ಕುಳಿತಳು. ನೀನು ನನಗೆ ಹತ್ತಿರವಾಗ್ತಾ ಇರೋದು ನನಗೆ ಇಷ್ಟ. ನೀನು ಬೇರೆ ಹುಡುಗನಾಗಿದ್ದರೋ, ನೀನು ನನ್ನ ಅಣ್ಣನಾಗಿದ್ದರೋ ಗೊತ್ತಿಲ್ಲ, ಆದರೆ ನಿನ್ನ ಹತ್ತಿರ ಬಂದು ಮಾತಾಡೋದೇ ತಾನೇ ಆನಂದ. ನಾನು ತಕ್ಷಣವೇ ಪ್ರಶ್ನೆ ಮಾಡಿದೆ. ಅವನೊಬ್ಬನಿದ್ದಾನ ನಿನ್ನ ಹತ್ತಿರ, ನಿನ್ನ ಹಳ್ಳಿಯಲ್ಲಿ? ಅವಳು ನನ್ನ ಕಣ್ಣು ನೋಡುತ್ತಲೇ ತನ್ನ ಕೂದಲನ್ನು ಕೈಯಿಂದ ಸರಿಪಡಿಸುತ್ತಾ ಕೊಂಚ ಶರಮಿಸಿ ಎಡಗೈಯಿಂದ ನನ್ನ ತಲೆಹತ್ತಿಗೆ ತಟ್ಟಿದಂತೆ ತೊರೆದಳು. ಇಲ್ಲಿ ಬಂದ ಮೇಲೆ ನಿನ್ನ ಮಾತು, ನಿನ್ನ ನೋಟ, ನಿನ್ನ ಸಹನೆ ನನಗೆ ಹೊಸದಾಗಿ ಕಂಡಿದೆಯಲ್ಲ ಅಣ್ಣ. ಇಂತಹ ಸಹಜ ವ್ಯಕ್ತಿತ್ವ ಇರುವ ಹುಡುಗ ಹುಡುಕಿದರೆ ಸಿಕ್ಕೋಲ್ಲ. ಅಲ್ಲಿ ಯಾರಿದ್ದರೂ ಅವರು ನಿನ್ನ ಹತ್ತಿರ ಬಾರದವರು. ಆ ಮಾತುಗಳಲ್ಲಿ ಪ್ರೀತಿಯ ಸವಿನೆನೆಗಳಿತ್ತು. ಆದರೆ ಅದೆರಡು ಭಾವನೆಗಳ ನಡುವೆ ನಾನು ಕಳವಳಗೊಂಡೆ. ಅವಳು ನನ್ನ ಸಂಬಂಧಿನೇ ಅಥವಾ ನನ್ನ ಜೀವನದ ಹೊಸ ಬರುತ್ತಾಳೆ.
ಅವಳು ನನ್ನ ಮಲಗುವ ಕೋಣೆಗೆ ಮತ್ತೊಮ್ಮೆ ಪುಟವೇ?
ಈ ಬಾರಿ ರಾತ್ರಿ ಇನ್ನಷ್ಟು ಮೌನವಾಗಿರುತ್ತದೆ. ಕೋಣೆಯ ಲೈಟ್ ಸ್ವಲ್ಪ ಹೊತ್ತು ಆನಂತೆ ಇರುತ್ತದೆ. ಅವಳು ಎಚ್ಚರಿಕೆಯಿಂದ ನನ್ನ ಹಾಸಿಗೆಯ ದಡದಲ್ಲಿ ಬಂದು ಮಲಗುತ್ತಾಳೆ. ನಾನು ಮಲಗಿದ್ದೆ, ಏನೂ ಮಾತಾಡದೆ. ಆದರೆ ಅವಳ ಬೆರಳು ನನ್ನ ಬೆರಳನ್ನು ತಟ್ಟಿದಾಗ ನಾನು ಹೃದಯ ತಾಳಮೇಳ ಕಳೆದುಕೊಳ್ಳುತ್ತೇನೆ. ಅವಳ ದೇಹದ ಚಲನೆ ನನ್ನ ಹತ್ತಿರ ಚುಚ್ಚಿ ಬರುತ್ತದೆ. ಅವಳ ಉಸಿರಾಟ ನನ್ನ ಎದೆ ತಾಗುವಷ್ಟು ಹತ್ತಿರ. ನೀನು ನಾನಾಗಿದ್ದೀಯಾ ಅಣ್ಣ? ಅವಳ ಪ್ರಶ್ನೆ, ಆದರೆ ಕಣ್ಣು ಕಣ್ಣಿಗೆ. ಹೌದು, ಈ ನೋಟದಲ್ಲಿ ಮೌನ ಸ್ಪಷ್ಟವಾಗಿದೆ. ಇಲ್ಲ, ಈಗ ನಾನು ಕೇವಲ ನಿನ್ನ ಹತ್ತಿರ ಇರುವವನು. ಸಂಬಂಧ, ಬಾಂಧವ್ಯ, ಹೆಸರೇನು ಬೇಕಾದರೂ ಇರಬಹುದು. ಆದರೆ ಈ ಕ್ಷಣದಲ್ಲಿ ನಾನು ಕೇವಲ ನಿನ್ನ ಹತ್ತಿರವಿರುವ ನಿನ್ನ ಮನುಷ್ಯ. ಅವಳು ನನ್ನ ಎದೆ ಮೇಲೆ ತಲೆ ಇಟ್ಟು ನಿದ್ರೆಗೆ ಇಳಿದಳು. ಆ ರಾತ್ರಿಯ ಮೌನ ನನ್ನ ಜೀವನದಲ್ಲಿ ಮರೆಯಲಾಗದ ನಿಶ್ಶಬ್ದ ರಾಗವಾಗಿ ಉಳಿಯಿತು. ನಮಗೆ ಗೊತ್ತಿರದ ರೀತಿಯಲ್ಲಿ ಆ ರಾತ್ರಿ ನಮ್ಮಿಬ್ಬರ ನಡುವಿನ ಅಂತರ ಆಳವಾಗಿ ಕಡಿಮೆಯಾಗಿತ್ತು. ಮೊದಲ ದಿನವಿನ ನಜರಿಯಿಂದ ಇವತ್ತಿನ ಮೌನ ತಾಳಮೇಳದವರೆಗೆ ಎಲ್ಲವೂ ಬದಲಾಯಿಸಿಬಿಟ್ಟಿತ್ತು. ನಾನು ಇನ್ನೂ ಹೊರಗೂ ಒಂದೇ ಗಟ್ಟಿತನದ ರೂಪದಲ್ಲಿ ನಡೆದುಕೊಳ್ಳುತ್ತಿದ್ದರೂ ಮನಸ್ಸು ಈಗ ಪೂರ್ತಿ ಅವಳ ಕೈಯಲ್ಲಿತ್ತು. ಶ್ರುತಿ ಬೆಳಗ್ಗೆ ಎದ್ದು ಹಾಸಿಗೆಯ ಮೇಲೆ ಕುಳಿತಿದ್ದಳು.
ಕೂದಲನ್ನು ಬೆನ್ನಿಗೆ ಹಾರಿಸಿಕೊಳ್ಳುತ್ತಾ ಅವಳ ಮುಖದಲ್ಲಿ ಮುಂಜಾವಿನ ಹಸಿವಿನ ಹಂಬಲವಿದ್ದಂತೆ ತೋರುತ್ತಿತ್ತು. ನಾನು ಟೇಬಲ್ ಹತ್ತಿರ ಕುಳಿತಿದ್ದೆ, ಆದರೆ ಮನಸ್ಸು ಅಲ್ಲೇ ಇರಲಿಲ್ಲ. ನಿನ್ನೆ ರಾತ್ರಿ ನಾನೇನಾದ್ರೂ ಹದ ಮೀರಿದ್ರೆ ಕ್ಷಮಿಸು ಅಣ್ಣ, ಅವಳು ನೇರವಾಗಿ ಕಣ್ಣು ನೋಡುತ್ತಾ ಕೇಳಿದಳು. ಆ ನೋಟದಲ್ಲಿ ನಿಜವಾಗಿಯೂ ನೊಂದು ಹೋಗಿದ ಶ್ರದ್ಧೆಯಿತ್ತು. ನಾನು ಮೃದುವಾಗಿ ತಲೆ ತಲುಪಿಸಿ, ಇಲ್ಲ ಶ್ರುತಿ, ನಿನ್ನ ಹತ್ತಿರ ಇರುವುದು ನನಗೆ ಅಸಹಜವಲ್ಲ. ಆದರೆ ನಾನು ನನ್ನ ಒಳಗಿನ ಮಾತುಗಳನ್ನು ನಾನು ಸಮಾಧಾನಪಡಿಸಿಕೊಳ್ಳೋದು ಸಣ್ಣ ವಿಷಯವಲ್ಲ ಅಂತ ಹೇಳಿದೆ. ಅವಳು ತಲೆ ಬಾಗಿಸಿ ನಗುತ್ತಿದ್ದಳು. ನಾನು ನಿನ್ನ ಹತ್ತಿರ ಇರೋಕೆ ಇಷ್ಟಪಡ್ತೀನಿ ಅಣ್ಣ. ನಿಜ ಹೇಳ್ತೀನಿ, ನಾನಿನ್ನ ನೋಡಿದಾಗಲೇ ನನಗೆ ಒಂದಿಷ್ಟು ಆಕರ್ಷಣೆಯ ಅನುಭವ ಆಗುತ್ತಿತ್ತು. ಆದರೆ ಅದು ತಪ್ಪು ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಆದರೂ ನಿನ್ನ ಹತ್ತಿರ ಹತ್ತಿರ ಹೋದ್ರೆ ಮನಸ್ಸು ನೆಮ್ಮದಿ ಪಡ್ತಿತ್ತು. ಈ ಮಾತು ನನಗೆ ಕುತೂಹಲಕ್ಕಿಂತಲೂ ಹೆಚ್ಚು ಆತ್ಮಸ್ಪರ್ಶಿ ಅನಿಸಿತು. ಏಕೆಂದರೆ ಅವಳ ಭಾಷೆ, ಆ ನಿರ್ವಿಕಾರ ಸ್ವಭಾವ, ಅದು ಕೇವಲ ಲೈಂಗಿಕ ಆಕರ್ಷಣೆ ಮಾತ್ರವಲ್ಲ, ಅದು ನಿಜವಾದ ಒಡನಾಟ, ತಾಳ್ಮೆಯ ಅರಿವು, ಆತ್ಮದ ಹಚ್ಚು. ಸಂಜೆಯವರೆಗೂ ನಾವು ಒಂದೆಡೆ ಕೂರಿ ಕಾಲ ಕಳೆಯುತ್ತಿದ್ದೆವು. ಮನೆಮಂದಿಗೆ ನಮ್ಮಿಬ್ಬರ ಸ್ನೇಹದ ಬದಲಾವಣೆ ಮೇಲೆ ಯಾವುದೇ ಅನುಮಾನವಿರಲಿಲ್ಲ. ಆದರೆ ನಗ್ನವಾಗಿ ಎದ್ದು ಬರುತ್ತಿರುವ ಆಕೆಯ ನಡವಳಿಕೆ ನನ್ನೊಳಗಿನ ಆಸೆಗಳನ್ನೇ ಕೆದಕತೊಡಗಿಸಿತು. ಆ ರಾತ್ರಿ ಶ್ರುತಿ ತನ್ನ ಕೋಣೆಯಲ್ಲಿ ಮಲಗಲು ನಿರಾಕರಿಸಿದಳು. ಇವತ್ತು ನಿನ್ನ ಹತ್ತಿರ ಮಲಗೋಕೆ ನನ್ನ ಮನಸ್ಸೆದೆಯಾಗಿದೆ ಅಣ್ಣ. ನಿನ್ನೆ ನಿದ್ರೆ ಬಂದು ಹೋಗಿತ್ತೆ. ಆದರೆ ಇವತ್ತು ನಾನು ನಿನ್ನ ಹತ್ತಿರ ನಿಂತರ ಹಾಗೆ ಕುಳಿತು ಮಾತಾಡಬೇಕು. ನಾನು ಕೂಡ ತಡೆಯದೆ ಹಾಸಿಗೆಯ ಬಲಭಾಗವನ್ನು ತೋರಿಸಿದೆ.